ನಮಸ್ಕಾರ ಸ್ನೇಹಿತರೆ, welcome back to our channel. ಸ್ನೇಹಿತರೆ, ನಟ ಹಾಗೂ ಮಾಜಿ IAS ಅಧಿಕಾರಿ ಕೆ ಶಿವರಾಮ್ ಅವರು ಹೃದಯಾಘಾತದಿಂದ ನಿಧನರಾಗಿರ್ತಕ್ಕಂಥ ಸುದ್ದಿ ಇಡೀ ಕರ್ನಾಟಕಕ್ಕೆ ಬರಸಿಡಿಲಿನಂತೆ ಬಂದಪ್ಪಳಿಸಿತು. ಹೌದು, 1993ರಲ್ಲಿ ತೆರೆಕಂಡ ಬಾನಲ್ಲೇ ಮಧುಚಂದ್ರಕ್ಕೆ ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಭರವಸೆಯ ನಟರಾಗಿ ಎಂಟ್ರಿ ಕೊಟ್ಟಿದ್ದಂತಹ ಮಾಜಿ IAS ಅಧಿಕಾರಿ ಕೆ ಶಿವರಾಮ್ ಅವರು ಇಹಲೋಕ ತ್ಯಜಿಸಿದ್ದಾರೆ. ಅನಾರೋಗ್ಯದಿಂದ ಬಳಲುತ್ತಿದ್ದ ಇವರು ನಿನ್ನೆ ಸಹಸ್ರಾರು ಅಭಿಮಾನಿಗಳ ಹೃದಯಕ್ಕೆ ಚೂರಿಯನ್ನ ಚುಚ್ಚುವಂತೆ ಇನ್ನಿಲ್ಲವಾಗಿ ಹೋಗಿದ್ದಾರೆ. ಸಾಕಷ್ಟು ಜನರು ಇವರ ಸಾವಿಗೆ ಸಂತಾಪವನ್ನು ಸೂಚಿಸಿದ್ದು, ಸಾಕಷ್ಟು ಜನ ದುಃಖದ ಮಡುವಿನಲ್ಲಿದ್ದಾರೆ. ಹಾಗಾದರೆ ಕೆ ಶಿವರಾಮ್ ಅವರ ಕುರಿತು ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅವರ ಲೈಫ್ ಸ್ಟೋರಿ ಹಾಗೂ ಅವರ ಫ್ಯಾಮಿಲಿಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ಕೆ ಶಿವರಾಮ್ ಅವರ ಆತ್ಮಕ್ಕೆ ಶಾಂತಿ ಕೋರಿ ತಪ್ಪದೇ RIP ಅಂತ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡೋದನ್ನು ಮರಿಬೇಡಿ. ಹೌದು, ಮಾಜಿ IAS ಅಧಿಕಾರಿ ಹಾಗೂ ಹಿರಿಯ ನಟ ಕೆ ಶಿವರಾಮ್ ಅವರು ನಿನ್ನೆ ನಿಧನರಾದರು. 71 ವರ್ಷದ ಶಿವರಾಮ್ ಅವರು ಸಾಕಷ್ಟು ದಿನಗಳಿಂದ ಅನಾರೋಗ್ಯದ ಸಮಸ್ಯೆಯಿಂದಾಗಿ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ರು. ಸಾಲದಕ್ಕೆ ಅವರಿಗೆ BP ಸಮಸ್ಯೆ ಇದ್ದಿದ್ದರಿಂದ 5-6 ದಿನಗಳ ಹಿಂದೆ ಅವರಿಗೆ ಆರೋಗ್ಯದಲ್ಲಿ ವಿಪರೀತ ಏರುಪೇರು ಕಂಡು ಬಂದಿದ್ದು, ಹೃದಯಾಘಾತ ಕೂಡ ಆಗಿದೆ. ಹೀಗಾಗಿ ವೈದ್ಯರು ಅವರಿಗೆ ಸಾಕಷ್ಟು ಚಿಕಿತ್ಸೆಯನ್ನ ನೀಡಿದ್ರೂ ಕೂಡ ಕೆ ಶಿವರಾಮ್ ಅವರು ಚಿಕಿತ್ಸೆಗೆ ಸ್ಪಂದಿಸದೆ ಹಸು ನೀಗಿದ್ದಾರೆ. ಅವರಿಗೆ ಸಣ್ಣದೊಂದು ಶಸ್ತ್ರಚಿಕಿತ್ಸೆ ಕೂಡ ಮಾಡಲಾಗಿತ್ತು. ಆದರೆ ಸುಧಾರಿಸಿಕೊಳ್ಳದ ಅವರು ಅವರ ಆರೋಗ್ಯ ಸ್ಥಿತಿಯಲ್ಲಿ ಏರುಪೇರಾಗಿ ಹೃದಯಾಘಾತವಾಗಿ ಕೊಂಚ ಅವರ ಸಮಸ್ಯೆ ಗಂಭೀರವಾಗಿ ಪರಿಣಮಿಸಿ ಇದೀಗ ಇಹಲೋಕವನ್ನು ತ್ಯಜಿಸಿದ್ದಾರೆ. ಇನ್ನು ಕೆ ಶಿವರಾಮ್ ಅವರು ಎಲ್ಲರಿಗೂ ಗೊತ್ತಿರುವಂತೆ ಕರ್ನಾಟಕದಲ್ಲಿ ಮೊದಲ ಬಾರಿಗೆ IAS pass ಮಾಡಿ IAS officer ಆದ ಹೆಗ್ಗಳಿಕೆ ಇವರದ್ದು. ಹೌದು, ಕೆ ಶಿವರಾಮ್ ಅವರು 1953ರಲ್ಲಿ ರಾಮನಗರದ ಬಿಡದಿಯ ಹತ್ತಿರದ ಹುರುಗಳಳ್ಳಿಯಲ್ಲಿ ಜನಿಸ್ತಾರೆ. ಇವರ ತಂದೆ ತಾಯಿಗೆ ಇವರು ಒಬ್ಬನೇ ಮಗ. ಇವರ ತಂದೆ ಕೆಂಪಯ್ಯ ಡ್ರಾಮಾ ಮಾಸ್ಟರ್ ಆಗಿದ್ರು. ಪಾಂಡವ ವಿಜಯ, ಕುರುಕ್ಷೇತ್ರ ಆಗಿನ ಕಾಲಕ್ಕೆ ಫೇಮಸ್ ಡ್ರಾಮಾ ಆಗಿದ್ವು. ಇಂತಹ ಐತಿಹಾಸಿಕ ಕಥೆಗಳಲ್ಲಿ ಅದ್ಭುತವಾಗಿ ನಟಿಸ್ತಿದ್ದ ಇವರ ತಂದೆಯಿಂದಲೇ ಇವರಿಗೆ ಅಭಿನಯದ ಆಸಕ್ತಿ ಮೂಡುತ್ತೆ. ಹೀಗಾಗಿ ತಾವು ಕೂಡ ನಟರಾಗಬೇಕು ಅಂತ ಅಂದ್ಕೊಳ್ತಾರೆ. ಅಲ್ಲದೆ SSLCಯಲ್ಲಿ ಫೇಲ್ ಆದ ಹುಡುಗ ಇವತ್ತು IAS officer ಆದ್ನಲ್ಲ ಅನ್ನೋ ಖುಷಿ ಅವರ ತಂದೆಗೆ ಎಲ್ಲದರಲ್ಲೂ ಕೂಡ ಹೆಚ್ಚಿನ ಖುಷಿಯನ್ನು ಕೊಡ್ತಾ ಇತ್ತು. ಎಲ್ಲರಿಗೂ ಉದ್ಯೋಗಾವಕಾಶಗಳು ಸಿಕ್ಕಿದ್ರೂ ತನ್ನ ಮಗನಿಗೆ ಉದ್ಯೋಗ ಸಿಗ್ತಿಲ್ಲ ಅಂತ ಸಾಕಷ್ಟು ನೊಂದಿದ್ದ ತಂದೆಗೆ ಛಲ ಬಿಡದೆ IAS pass ಮಾಡಿ IAS officer ಆದರು ಕೆ ಶಿವರಾಮ್ ಅವರು. ಇನ್ನು ಕೆ ಶಿವರಾಮ್ ಅವರು ಪತ್ನಿ ಹಾಗೂ ಮೂವರು ಹೆಣ್ಣು ಮಕ್ಕಳನ್ನ ಅಗಲಿದ್ದಾರೆ. ಹೌದು, ಕೆ ಶಿವರಾಮ್ ಅವರ ಪತ್ನಿಯ ಹೆಸರು ವಾಣಿ ಶಿವರಾಮ್ ಅಂತ. ಇವರಿಗೆ ಮೂವರು ಹೆಣ್ಣು ಮಕ್ಕಳು.
ಇನ್ನು ಇವರ ಮೂವರು ಹೆಣ್ಣು ಮಕ್ಕಳ ಬಗ್ಗೆ ಆಗಲಿ ಅಥವಾ ಪತ್ನಿ ವಾಣಿಯವರ ಬಗ್ಗೆ ಆಗಲಿ ಸೋಷಿಯಲ್ ಮೀಡಿಯಾದಲ್ಲಾಗಲಿ ಅಥವಾ ಯಾವುದೇ ಮಾಧ್ಯಮಗಳಲ್ಲಾಗಲಿ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿಲ್ಲ. ಹೀಗಾಗಿ ಇವರಿಗೆ ಮಡದಿ ಹಾಗೂ ಮೂವರು ಹೆಣ್ಣು ಮಕ್ಕಳಿದ್ದಾರೆ ಅನ್ನುವಂತಹ ಮಾಹಿತಿ ಬಿಟ್ಟರೆ ಅವರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಇಂತಹ ಮಹಾನ್ ನಟ ಹಾಗೂ ಕರ್ನಾಟಕದ ಮೊದಲ IAS officer ಇನ್ನಿಲ್ಲ ಅನ್ನುವ ಸುದ್ದಿ ಮಾತ್ರ ನಿಜಕ್ಕೂ ಕನ್ನಡ ಚಿತ್ರರಂಗ ಮಾತ್ರವಲ್ಲ, ಇಡೀ ಕರ್ನಾಟಕಕ್ಕೆ ಬರಸಿಡಿಲಿನಂತೆ ಬಂದೆರಗಿದ ಸುದ್ದಿ ಎನ್ನಬಹುದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. Thank you.